ಇನ್ನು ಧಾರವಾಡದಲ್ಲಿ ಸಾರಿಗೆ ಮುಷ್ಕರದ ಬಿಸಿ ತಟ್ಟಿಲ್ಲ. ಸಾರಿಗೆ ಬಸ್ಗಳು ಎಂದಿನಂತೆ ಸಂಚಾರ ಆರಂಭ ಮಾಡಿದೆ. ಹಳೆ ಬಸ್ ನಿಲ್ದಾಣಕ್ಕೆ ಸರ್ಕಾರಿ ಬಸ್ ಬಂದಿದೆ. ಬೇರೆ ಬೇರೆ ಊರುಗಳಿಗೆ ಬಸ್ಗಳು ಹೊರಡ್ತಾ ಇದೆ. ಬಸ್ ನಿಲ್ದಾಣದಲ್ಲಿ ಪೊಲೀಸರು ಬಂದೋಬಸ್ತ್ ಹಾಕಿದ್ದಾರೆ. ಧಾರವಾಡದಲ್ಲಿ ಸಾರಿಗೆ ಮುಷ್ಕರದ ಬಿಸಿ ತಟ್ಟಿಲ್ಲ. ಜಿಲ್ಲೆ ಜಿಲ್ಲೆಗಳಲ್ಲೂ ಮುಷ್ಕರದ ಎಫೆಕ್ಟ್ ಹೇಗಿದೆ ಅದ್ರ ಬಗ್ಗೆ ನಾವು ನಿಮಗೆ ಸುದ್ದಿ ಕೊಡ್ತಾ ಇದ್ದೀವಿ. ಧಾರವಾಡದಲ್ಲಿ ಸಾರಿಗೆ ಮುಷ್ಕರದ ಬಿಸಿ ತಟ್ಟಿಲ್ಲ, ಬಸ್ಗಳು ಓಡಾಡ್ತಾ ಇದೆ. ಅದೇ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಪರಿಸ್ಥಿತಿ ಬೇರೆನೇ ಇದೆ. ಬಸ್ಗಳ ಓಡಾಟ ಇಲ್ಲ, ಪ್ರಯಾಣಿಕರು ಪರದಾಡ್ತಾ ಇದ್ದಾರೆ. ಧಾರವಾಡದಲ್ಲಿ ಹಾಗಿಲ್ಲ.
ರಾಜ್ಯಾದ್ಯಂತ ಸಾರಿಗೆ ಮುಷ್ಕರ ಹಿನ್ನೆಲೆಯಲ್ಲಿ ಸದ್ಯ ಧಾರವಾಡದಲ್ಲಿ ಬಸ್ ಸಂಚಾರ ಎಂದಿನಂತೆ ಬೆಳಗ್ಗೆ ಎಂದಿನಂತೆ ಆರಂಭ ಆಗಿರುವಂಥದ್ದು. ಪ್ರಮುಖವಾಗಿ ನಾವು ಧಾರವಾಡದ ಹಳೆ ಬಸ್ ನಿಲ್ದಾಣದಲ್ಲಿ ಇರ್ತಕ್ಕಂಥದ್ದು ದೃಶ್ಯಗಳನ್ನು ತೋರಿಸ್ತಾ ಇದ್ದೇವೆ. ಬಹುತೇಕ ರಾತ್ರಿಯ ಸಮಯದಲ್ಲಿ ಹೋದಂಥ ಬಸ್ಗಳು ಬೆಳಗ್ಗೆ ಎಂದಿನಂತೆ ಬಸ್ ನಿಲ್ದಾಣಕ್ಕೆ ಬಂದಿರುವಂಥದ್ದು. ಸಾಕಷ್ಟು ಬಸ್ಗಳು ಈಗ ಎಂದಿನಂತೆ ಕೆಲಸವನ್ನು ಕಾರ್ಯನಿರ್ವಹಣೆ ಮಾಡಲಿಕ್ಕೆ ಬಂದಿರುವಂಥದ್ದು. ಯಾಕಂತಂದರೆ ಈ ಒಂದು ಮುಷ್ಕರದ ಹಿನ್ನೆಲೆಯಲ್ಲಿ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಬೆಳಗ್ಗೆ ಬಸ್ಗಳು ವಿರಳವಾಗಿ ಏನು ಸಂಚಾರನ ಮಾಡ್ತದೆ. ಆದರೆ ಧಾರವಾಡದಲ್ಲೂ ಪ್ರಮುಖವಾಗಿ ಎಂದಿನಂತೆ ಎಲ್ಲವೂ ಬಸ್ಗಳು ಕೂಡ ಆರಂಭವಾಗಿದೆ. ಸೊ ಸಾಕಷ್ಟು ನಾವು ಮುಂದ್ಗಡೆ ಹೋಗೋಣ, ಹಂಗೆ ತೋರಿಸೋಣ ಎಲ್ಲಿ ಯಾವ ರೀತಿ ಬಸ್ಗಳಿದ್ದಾವೆ ಮತ್ತು ಏನೆಲ್ಲ ಎಂದಿನಂತೆ ಕೆಲಸ ಮಾಡಲಿಕ್ಕೆ ಅಂದರೆ ಗ್ರಾಮೀಣ ಭಾಗದ ಜನರು ಕೂಡ ಬರ್ತಾ ಇದ್ದಾರೆ. ಯಾಕಂತಂದರೆ ಬೆಳಗ್ಗೆ 10 ಗಂಟೆಗಳ ಬಳಿಕ ಬಸ್ ಸಂಚಾರ ಮಾಡಬೇಕಾ ಅಥವಾ ಬೇಡವಾ ಅನ್ನೋದು ವಿಚಾರದ ಬಗ್ಗೆ KSRTC ನೌಕರರು ಕೂಡ ಒಂದು ತೀರ್ಮಾನ ಮಾಡಲಿದ್ದಾರೆ. ಯಾಕಂತಂದರೆ ಬೆಳಗ್ಗೆ ಇವತ್ತು ಎಂದಿನಂತೆ ಕೆಲಸ ಮಾಡಲಿಕ್ಕೆ ಬಂದಿರುವಂಥದ್ದು. ಆದರೆ ದೃಶ್ಯಗಳಲ್ಲಿ ತೋರಿಸಿ ಪೊಲೀಸರು ಕೂಡ ಇಲ್ಲಿ ಬಂದೋಬಸ್ತನ್ನು ನಿಯೋಜನೆ ಮಾಡಿರುವಂಥದ್ದು. ಯಾಕಂತಂದರೆ ಮುಷ್ಕರದ ಹಿನ್ನೆಲೆಯಲ್ಲಿ ಜನಸಾಮಾನ್ಯರಿಗೆ ಯಾವುದೇ ತೊಂದರೆ ಆಗಬಾರದು ಅನ್ನೋದು ನಿಟ್ಟಿನಲ್ಲಿ ಸಾಕಷ್ಟು ಬಂದೋಬಸ್ತನ್ನು ಮಾಡಿರುವಂಥದ್ದು. ಸೊ ಈಗ ನಾವು ದೃಶ್ಯಗಳಲ್ಲಿ ತೋರಿಸ್ತಿದ್ದೇವೆ, ಗ್ರಾಮೀಣ ಭಾಗದಿಂದ ಬಂದಂಥ ಬಸ್ಗಳು ಈಗ ಆ ಒಂದು ಅಂದರೆ ಬಸ್ ನಿಲ್ದಾಣದಲ್ಲಿ ಬಂದಿರುವಂಥದ್ದು. ಸೊ ಇಲ್ಲಿಂದ ಏನಂತಂದರೆ ಬೆಳಗ್ಗೆ 10 ಗಂಟೆವರೆಗೆ ಸಂಚಾರನ ಆರಂಭ ಮಾಡುತ್ತವೆ. ಬಳಿಕ ಏನಂತಂದರೆ 10 ಗಂಟೆ ಬಳಿಕ ಬಸ್ಸನ್ನು ಇಲ್ಲಿಂದ ಮೂವ್ ಮಾಡಬೇಕಾ ಅಥವಾ ಬೇಡ ಅನ್ನೋದ್ರ ಬಗ್ಗೆ ವಿಚಾರಣೆ ಮಾಡಿ ತದನಂತರ ಬಸ್ಗಳನ್ನು ಈ ಎಂದಿನಂತೆ ಕೆಲಸ ಮಾಡಲಿಕ್ಕೆ ಸಿಬ್ಬಂದಿಗಳು ಚಿಂತನೆ ಮಾಡ್ತಾ ಇದ್ದಾರೆ. ಕೆಲವೊಂದಿಷ್ಟು ನಮ್ಮ ಎಡಭಾಗದಲ್ಲಿ ತೋರಿಸ್ತಿದ್ದೇವೆ, ಬಸ್ ಚಾಲಕರು ಕೂಡ ಈಗ ಇರುವಂಥದ್ದು. ಬೆಳಗ್ಗೆ ಬಂದು ಬಸ್ಸನ್ನು ಬಸ್ ನಿಲ್ದಾಣದಲ್ಲಿ ನಿಲ್ಲಿಸಿ ಈಗ ಉಪಹಾರನ ಸೇವಿಸಲಿಕ್ಕೆ ಹೋಗಿರುವಂಥದ್ದು. ಆದರೆ ಬೆಳಗ್ಗೆ 10 ಗಂಟೆವರೆಗೆ ಗ್ರಾಮೀಣ ಭಾಗ ಮತ್ತು ಧಾರವಾಡ ಶಹರ ಭಾಗದಲ್ಲಿ ಬಸ್ ಸಂಚಾರಗಳ ಆರಂಭ ಆಗಿದೆ. ಸೊ ಈಗ ಒಬ್ಬರು ಸಿಬ್ಬಂದಿಗಳು ಬರ್ತಾ ಇದ್ದಾರೆ, ಅವ್ರನ್ನ ಮಾತಾಡ್ಸೋಣ ನಾವು. ಯಾಕಂತಂದ್ರೆ ಅವ್ರು ಏನು ಹೇಳ್ತಾರೆ ಅಂತೇಳಿ ಸಂಚಾರಕ್ಕೆ ಅವರು ಸಪೋರ್ಟ್ ಅಂದರೆ ಸಂಚಾರ ಆರಂಭ ಮಾಡ್ತಾರ ಅನ್ನೋದನ್ನ ಕೇಳೋಣ. ಸರ್, ಈಗ ಬಸ್ ಸಂಚಾರ ಜನಸಾಮಾನ್ಯರಿಗೆ ಗೊಂದಲ ಇದೆ, ಸ್ಟಾಪ್ ಮಾಡ್ತಾರ ಅಥವಾ ಇಲ್ವಾ ಅಂತೇಳಿ.
ಇಲ್ಲ, ಚಲೋ ಅದಾವಲ್ರಿ, ಚಲೋ ಅದಾವಲ್ರಿ ಸರ್.
ಅಂದ್ರೆ ಈಗ ನಿಮ್ಮ ಒಂದು ಸಾರಿಗೆ ನೌಕರರ ಪ್ರಕಾರ ನಿಮ್ಮ ಸಂಘದ ಅಧ್ಯಕ್ಷರು ಈಗ ಬಂದ್ ಕರೆ ಕೊಟ್ಟಿದ್ರು, ಬಟ್ ಧಾರವಾಡದಲ್ಲಿ ಎಲ್ಲವೂ ಆರಂಭ ಆಗಿದೆ, ಜನಸಾಮಾನ್ಯರಿಗೆ ತೊಂದರೆ ಆಗ್ಬಾರ್ದು ಅಂತೇಳಿ ನೀವು ಅಂದ್ರೆ ಸ್ವಯಂ ಪ್ರೇರಿತವಾಗಿ ಬಂದ್ ಕೆಲಸ ಮಾಡ್ತಾ ಇದ್ರೆ ಅಥವಾ ನಿಮಗೆ ಮೇಲ್ಗಡೆಯಿಂದ ಒತ್ತಡ ಇದೆ?
ಒತ್ತಡ ಏನೂ ಇಲ್ಲ ರೀ. ನಾವು ನಿನ್ನೆ ಹತ್ತೇವಿ, ನೀನು ಇವತ್ತು ಕೆಲಸ ಮಾಡತ್ತೇವೆ, ಅದೇನು ಇದಲ್ಲ, ಒತ್ತಡ ಅನ್ಕೆ ಇಲ್ಲ.
ಅಂದ್ರೆ ಅಂದ್ರೆ ಬೆಳಿಗ್ಗೆ 10 ಗಂಟೆ ಮಟ್ಟ ಅಷ್ಟೇ ಆರಂಭ ಇರ್ತಾವ ಅಥವಾ ಕಂಟಿನ್ಯೂ ಇಡೀ ದಿನ?
ನಮಗೆ ಇನ್ನೂ ಏನೂ ಮಾಹಿತಿ ಇಲ್ಲ ರೀ.
ಬಟ್
ಈಗ ಸದ್ಯ ಒಟ್ಟು ಚಲೋ ಅದಾವೆ ಮಾಹಿತಿ.
ಸೊ ಈಗ ನಮ್ಮ ಅಂದರೆ KSRTC ಸಿಬ್ಬಂದಿಗಳು ಹೇಳುವ ಪ್ರಕಾರ ಸದ್ಯ ಬೆಳಗ್ಗಿನಿಂದ ನಾವು ಎಂದಿನಂತೆ ಕಾರ್ಯನಿರ್ವಹಣೆಯನ್ನು ಮಾಡ್ತಾ ಇದ್ದೀವಿ. ಸೊ ಒಟ್ಟಿನಲ್ಲಿ ಧಾರವಾಡ ಜಿಲ್ಲೆಯಲ್ಲಿ ಈ ಒಂದು ಮುಷ್ಕರಕ್ಕೆ ಸಪೋರ್ಟ್ ಇಲ್ಲ ಅನ್ನೋದನ್ನ ಮಾತುಗಳನ್ನು ಸದ್ಯ KSRTC ನೌಕರರು ಕೂಡ ಹೇಳ್ತಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ರಾಹುಲ್ ಜೊತೆ ಪರಮೇಶ್ವರ್ ಅಂಗಡಿ, Asianet Suvarna News, Dharwad.
ಇದು Asianet news network ಪ್ರಸ್ತುತಿ.